ವೀಕ್ಷಕರೇ, ನಾವಿವಾಗ ಉಜಿರೆಯ ಜನಾರ್ದನ ದೇವಸ್ಥಾನದ ಹತ್ತಿರ ಇದ್ದೇವೆ. ಒಂದು ಕಡೆ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ, ಇನ್ನೊಂದು ಕಡೆ ನಮ್ಮ ಹೆಮ್ಮೆಯ ದಕ್ಷಿಣ ಕನ್ನಡ ಜಿಲ್ಲೆಯ mugrody ಕನ್ಸ್ಟ್ರಕ್ಷನ್ನ ಬತ್ತಳಿಕೆಗೆ ಹೊಸ ವಾಹನ ಒಂದು ಸೇರ್ಪಡೆಯಾಗಿದೆ. ಸೊ ಸುಮಾರು 2 ಕೋಟಿ ಮೌಲ್ಯದ ವಾಹನ ಇದು. ಹೇಗೆ ಕೆಲಸ ಮಾಡುತ್ತೆ, ಏನ್ ಹೇಳ್ತಾರೆ ಈ ವಾಹನದ ಬಗ್ಗೆ ಅಂತ ನಾವು ಕೇಳ್ಕೊಂಡು ಬರೋಣ.
ಅಜಕ್ ಪ್ರದೀಪ್ ಕುಮಾರ್ ಅಂತ.
ಓಕೆ, ನಿಮ್ಮ ಡೆಸಿಗ್ನೇಷನ್ ಏನು ಸರ್?
ಅಜಕ್ ಸರ್ ಸರ್ವಿಸ್ ಮ್ಯಾನೇಜರ್ ಆಗಿದ್ದಾನೆ.
ಓಕೆ
ಟೋಟಲಿ ಈ ಇದೆಲ್ಲ ನಮ್ದು ಒಂಥರ ಸ್ಪೆಷಲ್ ಪ್ರಾಡಕ್ಟ್, ಫೋಕಸ್ ಪ್ರಾಡಕ್ಟ್. ಅದಕ್ಕೋಸ್ಕರ ಆ ಒಂದು ಸರ್ವಿಸ್ ಸೆಕ್ಷನ್ ಏನಿದೆ ಟೋಟಲಿ ಈ ರೀಸನ್ ಇದು ನಾನು ನೋಡ್ಕೊಂತೇನೆ.
ಓಕೆ ಸರ್, ಈಗ mugrody constraction ಅಂದ್ರೆ ಎಲ್ಲರಿಗೂ ಒಂದು ಬಿಲೀವ್, ಎಲ್ಲರಿಗೂ ಒಂದು ಕೂಡ ಬಹಳವಾದ ನಂಬಿಕೆ.
Correct
ಯಾಕಂತ ಹೇಳಿದ್ರೆ mugrody ಕನ್ಸ್ಟ್ರಕ್ಷನ್ಗೆ ಕೆಲಸವನ್ನ ವಹಿಸಿದ್ರೆ ಅದು ಸರಾಗವಾಗಿ ನಡೆಯುತ್ತೆ, ಏನು ಸಮಸ್ಯೆ ಆಗುದಿಲ್ಲ, ನಮ್ಮದೇ ಜಿಲ್ಲೆಯ ಒಂದು constraction ಅನ್ನುವಂತ ಹೆಮ್ಮೆ.
correct correct
ಸೊ ಈಗ 2 ಕೋಟಿ ಮೌಲ್ಯದ ಈ ಒಂದು ವಾಹನ ಸೇರ್ಪಡೆ ಆಗಿರುವಂತದ್ದು ಒಂದು ಬತ್ತಳಿಕೆ ಅಂತ ಹೇಳ್ಬೋದು.
correct correct.
ಹೇಗೆ ಹೇಳ್ತೀರಿ, ಹೇಗೆ ಕೆಲಸ ನಿರ್ವಹಿಸುತ್ತೆ?
ನಮಗೆ ಕೂಡ ತುಂಬಾ ಖುಷಿ ಆಗುತ್ತೆ. ಏನಕ್ಕಂದ್ರೆ ಈ ನಾರ್ಮಲಿ ಆಗಿ ಮಂಗಳೂರು ಅಂದ ಕೂಡಲೇ, ಕನ್ಸ್ಟ್ರಕ್ಷನ್ ಅಂದ ಕೂಡಲೇ ನಮ್ಗೆ ನೆನಪು ತಲೆಗೆ ಬರೋದು mugrody ಅಂತ.
ಖಂಡಿತ ಖಂಡಿತ.
ಅಂತ ಒಂದು ಮುಗ್ರೋಡಿಯಲ್ಲಿ ನಾವು machine ಒಂದು ಕೊಟ್ಟು ಅವ್ರು ವರ್ಕ್ ಮಾಡ್ತಾ ಇದ್ದಾರೆ, ಅದರಲ್ಲಿ ವರ್ಕ್ ಮಾಡ್ತಾರೆ ಅಂದ್ರೆ ತುಂಬಾ ಖುಷಿ ನಮ್ಗೆ.
ಓಕೆ
ಅದಕ್ಕೋಸ್ಕರನೇ ಅವರ ಒಂದು ವರ್ಕ್ ಎಷ್ಟಿರುತ್ತೆ, ಹೇಗಿರುತ್ತೆ, ಅದಕ್ಕೆ ಕರೆಕ್ಟ್ ಆಗಿ ಈ machine ಕೂಡ ಬಂದಿದೆ. ತುಂಬಾ ಯೂಸ್ಫುಲ್ ಆಗಿರುತ್ತೆ ಅವರಿಗೆ. ಇನ್ನು ತುಂಬಾ ಸ್ಪೀಡ್ ಆಗಿ ಬರುತ್ತೆ. ಮತ್ತೆ ಈ ಒಂದು ಏರಿಯಾಗೆ ಕೂಡ ಈ ಬೂಮ್ ಪಂಪ್ ಮಂಗಳೂರಲ್ಲಿ ಆಲ್ಮೋಸ್ಟ್ ಓನ್ ಆಗಿರೋದಿಲ್ಲ.
ಓಕೆ
ಇವಾಗ ಫಸ್ಟ್ ಇಷ್ಟು ದೊಡ್ಡ ಬೂಮ್ ಒಂದು ಮಂಗಳೂರಿಗೆ ಎಂಟ್ರಿ ಆಗಿರೋದು.
ಓಕೆ.
ಈ ಏರಿಯಾಗೆ ಒಂಥರ ಬಂದಿರೋದು ಒಂದು ಖುಷಿ ಆದ್ರೆ, ಇನ್ನೊಂದು mugrody constraction ಬಂದಿದೆ ಅನ್ನುವಂಥದ್ದು ತುಂಬಾ ಒಂಥರ ಪ್ರೌಡ್ ಫೀಲ್ ಆಗ್ತದೆ ಇದೆ.
ಈಗ ಹೇಗೆ ಈ ಒಂದು ವಾಹನ ಡೀಲ್ ಹೆಂಗಾಯ್ತು?
ವಾಹನ ಡೀಲ್ ಅಂದ್ರೆ ಅವ್ರು ಆಲ್ರೆಡಿ ಬ್ಯಾಚಿಂಗ್ ಪ್ಲಾಂಟ್ ಅಲ್ಲೇ ಇದೆ ನಮ್ದು, ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ ಬ್ಯಾಚಿಂಗ್ ಪ್ಲಾಂಟ್ ಅಲ್ಲಿ. ತುಂಬಾ ನಮ್ಮ ವರ್ಕ್ ಏನು ಸರ್ವಿಸ್ ಸಪೋರ್ಟ್ ಇರ್ಬೋದು, machine ಇದು ಪರ್ಫಾರ್ಮೆನ್ಸ್ ಇರ್ಬೋದು, ಅದರಿಂದ ಸ್ಯಾಟಿಸ್ಫೈಡ್ ಆಗ್ಬಿಟ್ಟು ಈಗ ಮುಂದಿನ ಹೆಜ್ಜೆ ಇಟ್ಟಿದ್ದಾರೆ. ಒಂದು ಹೆಜ್ಜೆ ಇಟ್ಟಿದ್ರೆ ಇವಾಗ ಇನ್ನು ದೊಡ್ಡದೊಂದು ಹೆಜ್ಜೆ ಇಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ಅವರಿಗೆ ಅಲ್ಲಿ ಬೆಸ್ಟ್ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ತುಂಬಾ ಈ ತರದ್ದು ಇನ್ನೂ ತುಂಬಾ ಗ್ರೋತ್ ಆಗ್ಬೇಕು ಕಂಪನಿ, ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ ಇದ್ದೇನೆ.
ಓಕೆ
ಆ ಒಂದು ಬೇಸ್ ಇಂದ machine ಫಸ್ಟ್ ಪ್ಲಾಂಟ್ ಹೇಗೆ ಪರ್ಚೇಸ್ ಮಾಡಿದ್ರು, ಆ ಬೇಸ್ ಇಂದ ಇವಾಗ ಸೆಕೆಂಡ್ರಿ ಇದು ಪರ್ಚೇಸ್ ಆಗಿದೆ.
ಓಕೆ ಸರ್, ಏನ್ ಹೇಳಿದ್ರು ಈ ವಾಹನ ತಗೊಳ್ಳುವಂತ ಸಂದರ್ಭ? ಸರ್ ಏನ್ ಹೇಳಿದ್ರು?
ನಾವು mugrody constraction ಹೇಳೋದಕ್ಕಿಂತ ಅವರಿಗೆ ಚೆನ್ನಾಗಿ ಗೊತ್ತು ನಮ್ಮ ಬಗ್ಗೆ.
ಯಾಕಂದ್ರೆ mugrody constraction ಚಿಕ್ಕ ಕಂಪನಿ, ಅವರು ತುಂಬಾ ಬೇಸ್ ಲೆವೆಲ್ ಇರ್ಬೋದು, ಬ್ಯಾಕ್ ಗ್ರೌಂಡ್ ಇರ್ಬೋದು, ಇವರ ಫ್ಯೂಚರ್ ಅಲ್ಲಿ ಸಪೋರ್ಟ್ ಹೇಗಿರ್ಬೋದು ಅನ್ನೋ ಅಂತ ಒಂದು ಗೆಸ್ ಎಲ್ಲ ಮಾಡಿ ಅದ್ರ ಬಗ್ಗೆ ಎಲ್ಲ ಅವರು ಸ್ಟಡಿ ಮಾಡಿ ಮುಂದಕ್ಕೆ ಆಕ್ಷನ್ ತಗೊಂಡಿದ್ದಾರೆ ಕಾನ್ಫಿಡೆನ್ಸ್ ಆಗಿ.
ಓಕೆ, ಹಂಗೆ ಅಲ್ಲ, ಖಂಡಿತ. ಓಕೆ, ಆಲ್ಮೋಸ್ಟ್
ಆ ಕಾನ್ಫಿಡೆನ್ಸ್ ಅನ್ನ ನಾವು 100% ಫುಲ್ಫಿಲ್ ಮಾಡ್ತೇವೆ ಅಂತ ನನ್ನ ಕಾನ್ಫಿಡೆನ್ಸ್.
ಓಕೆ. ಈಗ ಟಾಟಾದಿಂದನೇ ಜಾಸ್ತಿಯಾಗಿ ಅವರು ವಾಹನಗಳನ್ನ ಖರೀದಿ ಮಾಡಿರುವಂತ mugrody constraction ಏನೇ ವಾಹನಗಳಿರಬಹುದು.
ಹ್ಮ್ ಹ್ಮ್
ಸೊ ಹೇಗೆ ಅವರ ಒಂದು ಬಂದು ಮಾತಾಡುವ ಸಂದರ್ಭ ಇರ್ಬೋದು, ಸುಧಾಕರ್ ಶೆಟ್ಟಿ ಸರ್ ಅವರು ಹೆಂಗೆ?
ಯಾವುದೋ ಒಂದು ಇದಕ್ಕೆ ಬಂದ್ರೆ ನಾವು ನಾರ್ಮಲಿ ಆಗಿ ನಮ್ಮ ಸರ್ ಮೀಟ್ ಆಗ್ತೀವಿ.
ಓಕೆ,
ಏನಾದ್ರು ಈ ತರ ಮೊನ್ನೆ ಕೂಡ ರೀಸೆಂಟ್ಲಿ ಇದ್ರ ವಿಷಯದಲ್ಲಿ ಡಿಸ್ಕಷನ್ ಆಗ್ಬೇಕಾದ್ರೆ ನಾವು ನಮ್ಮ ಸುಧಾಕರ್ ಶೆಟ್ಟಿ ಸರ್ ಮೀಟ್ ಆಗಿದ್ವಿ. ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಹೇಗೆ ಅನ್ಸುತ್ತಂದ್ರೆ ಫ್ರೆಂಡ್ಲಿ ಹೇಗಿರ್ತಾರೆ ಅಂದ್ರೆ ಒಂದು ಕಂಪ್ನಿ ಡೈರೆಕ್ಟರ್ ಕರೆಕ್ಟ್ ಫಸ್ಟ್ ಅವ್ರು ಟೆಕ್ನಿಕಲಿ ಕೇಳ್ತಾರೆ, ಟೆಕ್ನಿಕಲಿ ಆಮೇಲೆ ಪ್ರೈಸ್ ಅದೆಲ್ಲ secondary, first technically performance, support ಈ ಎಲ್ಲ ಫೀಚರ್ಸ್ ಅದು ನೋಡ್ಕೊಂಡು ನೆಕ್ಸ್ಟ್ ಡೀಲ್ ಮಾಡಿದ್ರು.
ಫ್ರೆಂಡ್ಲಿ ಇರ್ತಾರೆ, ಕೆಲಸ ಫಸ್ಟ್, ಆಮೇಲೆ. ಓಕೆ, ಹೆಂಗ್ ವರ್ಕ್ ಆಗುತ್ತೆ? ಹ್ಮ್ ಹ್ಮ್ ಓಕೆ, ಆದ್ರೆ ಅವರು ಮಾತಾಡೋದಕ್ಕಿಂತ ಹೆಚ್ಚಾಗಿ ಕೆಲಸವನ್ನ ಮಾಡ್ತಾರೆ, ಕೆಲಸವನ್ನ ಪ್ರೀತಿಸ್ತಾರೆ ಅಲ್ವಾ ಸರ್?
Yes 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 yes
ಏನ್ ಹೇಳ್ತೀರಿ ಟೋಟಲ್ ಆಗಿ ಈಗ mugrody ಕನ್ಸ್ಟ್ರಕ್ಷನ್ಗೆ ಏನ್ ಹೇಳ್ತೀರಿ?
ಹೊಸ ಹೆಜ್ಜೆ ಇಟ್ಟಿದ್ದು ಒಂಥರ ಹೊಸ ಹೆಜ್ಜೆ ಅಂದ್ರೆ ವರ್ಕ್ ಅಲ್ಲಿ ಅವ್ರು ಆಲ್ರೆಡಿ ಇದ್ದಾರೆ, ನಮ್ಮ ಕಡೆಯಿಂದ ನಮ್ಗೂ ಹೊಸ ಹೆಜ್ಜೆನೇ ಇದು.
ಓಕೆ,
ಸೊ ಆ ಏನು ಕಾನ್ಫಿಡೆನ್ಸ್ ಅಲ್ಲಿ ಅವ್ರು ತಗೊಂಡಿದ್ರಲ್ಲ ಅದನ್ನ 100% ನಾವು ಫುಲ್ಫಿಲ್ ಮಾಡ್ತೇವೆ. ಅದೇ ರೀತಿ ಅವರು ಕೂಡ ಹಬ್ಬ ತಗೊಂಡು ಒಳ್ಳೆ ಆಯ್ತು, ತುಂಬಾ ಯೂಸ್ಫುಲ್ ಆಯ್ತು, ಇನ್ನೀಗ ಅವ್ರು ನೆಕ್ಸ್ಟ್ machine ಯೋಚನೆ ಮಾಡಬೇಕು, ಆ ಲೆವೆಲ್ಗೆ ಹೋಗ್ಬೇಕು ಅಂತ ನಾನು ಅಲ್ಲಿ ಬೆಸ್ಟ್ ಹೇಳ್ತೇನೆ.
ನಿಜ ನಿಜ ನಿಜ. ಓಕೆ, ಈಗ ಈ ವಾಹನವನ್ನ ನೋಡಿದಂತ ಸಂದರ್ಭ ಇದು ಹೇಗೆ ಕೆಲಸ ಮಾಡುತ್ತೆ ಅನ್ನುವಂತಹ ಒಂದು ಕುತೂಹಲ ಎಲ್ಲರಿಗೂ ಇರುತ್ತೆ, ನಮಗೂ ಸೇರಿ.
Correct correct correct
ಯಾಕಂದ್ರೆ 2 ಕೋಟಿ ಮೌಲ್ಯದ ವಾಹನವನ್ನ ಇಲ್ಲಿನವ್ರು ನೋಡ್ತಿರೋದು ಫಸ್ಟ್, ಬೇರೆ ಕಡೆ ಕೆಲಸ ಎಲ್ಲ ಮಾಡ್ತಿರ್ಬೋದು, ಕುತೂಹಲ ಇರುತ್ತೆ.
correct correct
so ಬೇರೆಯವರಿಗೆ ಒಂದು ಪ್ರೇರೇಪಣೆ ಕೂಡ ಆಗುತ್ತೆ, ಈ ಒಂದು ವಾಹನ ಉಪಯೋಗ ಆಗ್ಬೋದು.
correct correct.
ಹೇಗೆ ಕೆಲಸ ಮಾಡುತ್ತೆ?
ಇದು 44 meter boom pump. First of all boom pump ಅನ್ನೋ ಒಂದು ಕಾನ್ಸೆಪ್ಟ್ ಯಾಕೆ ಬಂತು ಅಂದ್ರೆ, ಈಗ ಸ್ಟೇಷನರಿ ಪಂಪ್ ಯೂಸ್ ಮಾಡ್ತಾರೆ.
okay, ಹೌದು.
ಸ್ಟೇಷನರಿ ಪಂಪ್ ಅಲ್ಲಿ ಏನಿರುತ್ತೆ, ನಾರ್ಮಲಿ ಆಗಿ ಒಂದಿಷ್ಟು ಜನ ಲೇಬರ್ಗಳು, ಗ್ಯಾಂಗ್ ಅದೆಲ್ಲ ಹಾಕೊಂಡು ಆ ಪೈಪ್ ಲೈನ್ ಮಾಡ್ಕೊಂಡು, ನೀವು ನೋಡಿರ್ಬೋದು, ಪೈಪ್ ಲೈನ್ ಮಾಡ್ಕೊಂಡು ಹೋಗ್ತಾರೆ ಮೇಲ್ಗಡೆವರೆಗೂ.
ಟೈಮ್ ತಗೊಳುತ್ತೆ.
ಮತ್ತೆ ಅದರಲ್ಲಿ ಮತ್ತೆ ಆದ ನಂತರ ಮತ್ತೆ ಬಿಚ್ಚುವುದು, ಒಂದ್ ದಿವ್ಸಕ್ಕೂ ಒಂದು ಕಡೆ ಕೆಲಸ ಮಾಡಬಹುದು. ಬಟ್ ಬೂಮ್ ಪಂಪ್ ಕಾನ್ಸೆಪ್ಟ್ ಹೇಗಂದ್ರೆ ಒಂಥರ ರೆಡಿ ಟು ಯೂಸ್ ಇರುತ್ತಲ್ಲ ಫುಡ್ ಅಲ್ಲಿ ಎಲ್ಲ ನಾವು ನೋಡ್ತೀವಿ, ರೆಡಿಮೇಡ್ ಇದ್ದಾಗೆ ತಗೊಂಡು ಹೋಗೋದು, ನಿಲ್ಲಿಸಿದ್ರು ಒಂದು 15 ಮಿನಿಟ್ಸ್ ಅಲ್ಲಿ ಅವ್ರು ಪ್ಲೇಸಿಂಗ್ ಮಾಡಿರ್ತಾರೆ, ತಗೊಳ್ಳೋದಿಲ್ಲ.
ಓಕೆ, ನಿಜ ನಿಜ. ಈಗ ರೆಡಿಮೇಡ್ ಅಲ್ಲ, ತುಂಬಾ ಟೈಮ್ ತಗೊಳ್ಳೋದು, ಲಾಂಗ್ ಅಪ್ ತಗೊಳ್ಳಲ್ಲ.
15 ಮಿನಿಟ್ಸ್ ಅಲ್ಲಿ ಅದೇ ಒಂದು ಪೈಪ್ ಲೈನ್ ಮಾಡ್ಬೇಕಾದ್ರೆ ಅದೇ ಏರಿಯಾದಲ್ಲಿ ನಿಮ್ಗೆ ಒಂದ್ ದಿವಸ ಹಿಡಿತಾರೆ, ಅರ್ಧ ದಿವಸ ಅಂತೂ ಪೈಪ್ ಲೈನ್ಗೆ ಹಿಡಿತಾರೆ ಹಾಗೆ ಹೀಗೆ ಅಂತ. ಈಗ ಅದು ಒಂದು ಸಮಸ್ಯೆ ಇರುವುದಿಲ್ಲ. ಅದಕ್ಕೋಸ್ಕರನೇ ಈ ಬೂಮ್ ಪಂಪ್ ಅನ್ನೋ ಕಾನ್ಸೆಪ್ಟ್ ಬಂತು. ಬಂದ ನಂತರ ನಮ್ದು first 30 cubic meter boom pump ಇದೆ. ಆಮೇಲೆ ಮತ್ತೆ ಇವಾಗ 40ದು ಮಾಡಿದ್ದೀವಿ. ಟೋಟಲಿ ನಮ್ಮದೇ ಇಂಡಿಯಾ, ಮೇಡ್ ಇನ್ ಇಂಡಿಯಾ ಇದು.
ಖಂಡಿತ.
ಅದೇ ರೀತಿ not only boom pump, ನಮ್ದು ಆಲ್ರೆಡಿ ಸೆಲ್ಫ್ ಲೋಡರ್ಸ್ ಇದಾವೆ. ಸೆಲ್ಫ್ ಲೋಡರ್ ಅಲ್ಲೂ ಕೂಡ ಒಂದು 8-10 ಮಾಡೆಲ್ಸ್ ಇದಾವೆ. ಬ್ಯಾಚಿಂಗ್ ಪ್ಲಾಂಟ್ಸ್ ಇದಾವೆ. ಆಮೇಲೆ dumpers and pavers, transit mixers, concrete pumps, boom pump, ಇದೆಲ್ಲ ಸೆಕ್ಷನ್ ನಾವು ಇದ್ದೇವೆ.
ಎಸ್, ಸುಧಾಕರ್ ಶೆಟ್ಟಿ ಕೆಲಸವನ್ನು ಎಷ್ಟು ಪ್ರೀತಿ ಮಾಡ್ತಾರೆ, ಸಂಸ್ಥೆಯನ್ನು ಎಷ್ಟು ಗೌರವಿಸ್ತಾರೆ ಅಂತ ಹೇಳೋದಕ್ಕೆ ಇದೊಂದು ಕಾರಣ ಖಂಡಿತ sir.
Yes sir, yes.
ಧನ್ಯವಾದಗಳು, ಈ ವಾಹನದ ಬಗ್ಗೆ ನಮಗೆ ಕಂಪ್ಲೀಟ್ ಡೀಟೇಲ್ ಅನ್ನ ಕೊಟ್ರಿ sir, thank you.
Thank you. Technical ಹೇಳೋದಂದ್ರೆ ಒಂದು 40 ಫೀಟ್ ಮೀಟರ್ ಹೈಟ್ ವರೆಗೆ ಇದರಲ್ಲಿ ಕಾಂಕ್ರೀಟ್ ಅನ್ನು ಮಾಡಬಹುದು. ಇನ್ನು ನಿಮ್ಗೆ ಡೀಪ್ ಆಗಿ ಸ್ವಲ್ಪ ಟೆಕ್ನಿಕಲ್ ಹೇಳಲಿಕ್ಕೆ ಲಕ್ಷ್ಮೀಕಾಂತ್ ಸರ್, ಇವರು ಲಕ್ಷ್ಮೀಕಾಂತ್ ಸರ್. ಟೋಟಲ್ ನಮ್ಮ ಏನು ಬೂಮ್ ಪಂಪ್, ಕಾಂಕ್ರೀಟ್ ಪಂಪ್ ಏನು ಸೆಕ್ಷನ್ ಇದೆ, ಆ ಸೆಕ್ಷನ್ಗೆ ಸರ್ವಿಸ್ ಇದಕ್ಕೆ ಟೋಟಲಿ ಇವರೇ ಅದರದ್ದು ಟೋಟಲ್ ಟೇಕ್ ಕೇರ್ ತಗೊಳುತ್ತೆ. ಅಂದ್ರೆ 1 point person.
Okay,
Total all over India ಅಂತಲ್ಲ, ಔಟ್ ಸೈಡ್ ಕೂಡ ಹೋಗಿರೋದು ಏನೇನಿದೆ ಅದಕ್ಕೂ ಟಾಪ್ ಲೆವೆಲ್ ಅಲ್ಲಿ ಇರೋದು ಇವರೇ, ಲಕ್ಷ್ಮೀಕಾಂತ್ ಸರ್ ಅಂತ.
yes, technical ಆಗಿ ನಮ್ಮ ಜೊತೆಗೆ ಸರ್ ಮಾತಾಡ್ತಾರೆ. ಸರ್ ಹೇಳಿ
ಹಾ, ಹೇಳಿ, ಏನ್ ಟೆಕ್ನಿಕಲ್ ಬೇಕು ಹೇಳಿ.
ಸರ್, ಇದು ಹೆಂಗೆ ವರ್ಕ್ ಆಗುತ್ತೆ, ಹೇಗೆಲ್ಲ ಯೂಸ್ ಆಗುತ್ತೆ?
ಇದು ಏನಂದ್ರೆ ಇದನ್ನ ಕಾಂಕ್ರೀಟ್ ಬೂಮ್ ಪಂಪ್ ಅಂತ ಕರಿತೀವಿ. ಓಕೆ, ಸೊ ಇದು ನಿಮಗೆ ಕಾಂಕ್ರೀಟ್ ಅನ್ನ ಕೆಳಗಡೆಯಿಂದ ನೀವು ಎಲ್ಲಿ ಕೇಳ್ತೀರೋ ಅಲ್ಲಿಗೆ ಹೋಗುತ್ತೆ.
Okay
so ಇದರಲ್ಲಿ ಬೂಮ್ ಆರ್ಮ್ ಇರುತ್ತೆ. ಬೂಮ್ ಆರ್ಮ್ ಬಂದು ನಿಮಗೆ 44 ಮೀಟರ್ಸ್ ವರ್ಟಿಕಲ್ ಹೈಟ್ ವರೆಗೂ ಹೋಗುತ್ತೆ. ಸೊ ಇದರ ಕೆಪಾಸಿಟಿ ಬಂದು 44 meters vertical capacity. So 44 metre vertical ವರೆಗೂ ನೀವು ಇದನ್ನ ಇದು ಮಾಡ್ಬೋದು, ಇದನ್ನ ಕಾಂಕ್ರೀಟ್ ಹಾಕ್ಬೋದು. ಸೊ ನಿಮ್ಗೆ ಹೈವೇಸ್ ಅಲ್ಲಿ ಬ್ರಿಡ್ಜಸ್ ಒಂದೇ ಹತ್ರ ಇರಲ್ಲ, ಅಲ್ಲಿರತ್ತೆ, ಇನ್ನೊಂದ್ ಹತ್ರ ಇರತ್ತೆ. ಇದು ಪೋರ್ಟಬಲ್ machine ಆಗಿರೋದ್ರಿಂದ ಸೊ ಒಂದೇ ದಿವಸ ನೀವು ನಾಲ್ಕೈದು ಜಾಗದಲ್ಲಿ ಕಾಂಕ್ರೀಟ್ ಮಾಡ್ಬೋದು. ಸೊ ಇದು ಅಡ್ವಾಂಟೇಜ್ ಅದ್ರದ್ದು. ಆಮೇಲೆ ಮ್ಯಾನ್ ಪವರ್ ಏನ್ ಬೇಕಾಗಲ್ಲ, ಯಾಕೆಂದ್ರೆ ಇದು ಫುಲ್ಲಿ ರಿಮೋಟ್ ಆಪರೇಟೆಡ್.
okay okay
ಇಲ್ಲಿದೆ ನೋಡಿ remote, completely it is remote operated.
okay
So complete control of the machine will be in remote.
okay
So ಅದು advantage. One man can operate concrete.
yes, ಸ್ವಲ್ಪ ಟೈಮ್ ಲಾಂಗ್ ತಗೊಳ್ಳೋದು ಶಾರ್ಟ್ ಪೀರಿಯಡ್ ಎಲ್ಲ ಆಗುತ್ತೆ.
ತುಂಬಾ ಫಾಸ್ಟ್ ಆಗತ್ತೆ, ತುಂಬಾ ಫಾಸ್ಟ್ ಆಗತ್ತೆ ಕೆಲಸ. ಈಗ ನೀವು ಒಂದೋ ಎರಡೋ ಕಾಂಕ್ರೀಟ್ ಆಗುವಾಗ ನೋಡಿ ನಿಮ್ಗೆ ಎಷ್ಟು ಫಾಸ್ಟ್ ಆಗತ್ತೆ ಅಂತ ನಿಮ್ಗೆ ಗೊತ್ತಾಗತ್ತೆ.
ನಿಜ ಸರ್, ಒಂದು ಹೊಸ ಬತ್ತಳಿಕೆ ಇದು, ತುಂಬಾ ಕಾಮಗಾರಿ ಎಲ್ಲ ಸ್ವಲ್ಪ ವೇಗವಾಗಿ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು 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 ತುಂಬಾ ಫಾಸ್ಟ್ ಆಗತ್ತೆ.
ಎಸ್,
ಇವಾಗ ಆಲ್ರೆಡಿ mugrody ಅವರು ತುಂಬಾ ಫಾಸ್ಟ್ ಕೆಲಸ, ಇದು ಅವರ ಬತ್ತಳಿಕೆ ಸೇರಿರೋದ್ರಿಂದ ಇನ್ನೂ ಸ್ವಲ್ಪ ಫಾಸ್ಟ್ ಆಗತ್ತೆ.
ನಿಜ ನಿಜ ನಿಜ. Yes,
ಸೊ ಅವರಿಗೆ ತುಂಬಾ ಇನ್ನೂ ಸ್ಪೀಡ್ ಆಗಿ ಕೆಲಸ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
yes sir,
so ಅದಕ್ಕೋಸ್ಕರ ಈ machine ತಗೊಂಡಿದ್ದಾರೆ.
sure sir, thank you.
Yeah, thank you.
Yes ವೀಕ್ಷಕರು, ನೋಡಿದ್ರಲ್ವಾ, mugrody ಕನ್ಸ್ಟ್ರಕ್ಷನ್ಗೆ ಹೊಸ ಬತ್ತಳಿಕೆ ಈಗ ಸೇರ್ಪಡೆಗೊಂಡಿದೆ. mugrody ಕನ್ಸ್ಟ್ರಕ್ಷನ್ ನ ಕಾಮಗಾರಿ ಬಹಳ ಸರಾಗವಾಗಿ ಸಾಗುತ್ತೆ ಅನ್ನೋದಕ್ಕೆ ಇದೊಂದು ವಾಹನ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. ಎಸ್, ಈಗಾಗಲೇ mugrody constraction ಯಾವ ರೀತಿ ಕೆಲಸವನ್ನ ಮಾಡ್ತಾ ಇದೆ ಅಂತ ಗೊತ್ತೇ ಇದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೆಮ್ಮೆ. mugrody ಕನ್ಸ್ಟ್ರಕ್ಷನ್ ನ ಕಾಮಗಾರಿ ಇನ್ನಷ್ಟು ಸರಾಗವಾಗಿ ಸಾಗ್ಲಿ ಅಂತ ಹೇಳಿ ಆಶಿಸ್ತಾ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ U plus TV. ಇದು ಹೊಸತನದ ಸಂಕಲನ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.